ನೋಡ್ರಿ,
ಎಷ್ಟು ಜನಕ್ಕೆ ನೀವು ಮೆಡಿಸನ್ ಇಲ್ಲ ಅಂತ ಕಳ್ಸೋದು?
ನೋಡ್ರಿ, ಜನ ಇರೋದ್ ಕೊಡ್ತೀವಿ, ಇಲ್ಲದೆ ಇರೋದ್ ನಾವೇನು ಮಾಡಕ್ಕಾಗಲ್ಲ.
ನನ್ಗೆ ಇದು ಒಂದಾ ಇವ್ರದ್ದು?
BP tablet ಇಲ್ಲ, ಅದು ಲ್ಯಾಬೆಟ್ ಅದು. ಇಲ್ಲಿ ಸಿಗೋದೇ ಇಲ್ಲ ಇವೆರಡು ಔಷಧಿ, ಇಲ್ಲಿ ಸಿಗೋದೇ ಇಲ್ಲ.
ಹೌದು.
ಇಲ್ಲ ಐತಲ್ಲ ಸರ್, ಇದು ಸಿಕ್ಕಲ್ಲ ಇಲ್ಲಿ.
ಯಾವ್ದಮ್ಮ?
ಇಲ್ಲಿ
ಅವ್ರ ಕೊಂಚ ಮನಸ್ಸು ಅದು ಇಲ್ಲ
ರೌಂಡ್ ಹಾಕಿರೋದು ಇಲ್ಲ ಕಣಮ್ಮ, ಅದಕ್ಕೆ ಹಾಕಿರೋದು. ಇದು ಖಾಲಿ ಆಗಿದೆ, ಇದು ಬಂದಿಲ್ಲ, ಸ್ಟಾಕ್ ಇಲ್ಲ ಅದು.
ಆಗತ್ತೆ ಸ್ವಾಮಿ.
ಸರ್. ಸರ್ಕಾರ ಕೊಡುತ್ತೆ, ಏನಕ್ಕೆ ಕೊಡಲ್ಲ?
ಸರ್ಕಾರ ಕೊಟ್ಟರೆ
ಸರ್ಕಾರ ಬಜೆಟ್ ಕೊಡಲ್ವಾ? ಮೆಡಿಸನ್ ಯಾವಾಗ ಬಂದ್ರೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ. ನನ್ ಮುಂದೆ 4 ಜನ ಹೋಗಿದ್ದಾರೆ ಸರ್ ಇವಾಗ.
ಬಿಟ್ಟು ಸಪ್ಲೈ ಮಾಡ್ಬೇಕು ಸರ್, ಸರ್ಕಾರದಿಂದ ಸಪ್ಲೈ ಮಾಡ್ಬೇಕು.
ಸಪ್ಲೈ ಇಲ್ಲ ಅಂತ ಹೇಳ್ತಾ ಇರೋದು ನೀವು ಓವರ್ ಆಲ್.
ಓವರಲ್
ಎಲ್ಲ ಔಷಧಿ ಸಿಗೋಂಗ್ ಮಾಡಿ ಸಾರ್ ಅಂತ ಹೇಳ್ಬೇಕು CM ಸಾಹೇಬ್ರಿಗೆ.
ಹೌದು ಹೌದು ಹೌದು.
ನಾನು
ಫೈಲ್
ಮೊನ್ನೆ ಹೇಗತ್ತವೋ ये भी नहीं है ಹೇಳೋ ಇಕ್ಲಾದ ಸರ್.
बीपी के नहीं। हाँ,
ಇದು ಯಾವುದು ಔಷಧಿ ಇಲ್ವಾ? ಇದಿಲ್ವಾ ನೋಡಿ ಇದು?
ಇವೆರಡು ಇಲ್ಲ ರೌಂಡ್ ಹಾಕಿರೋದು, ಇವೆರಡು ರೌಂಡ್ ಹಾಕಿರೋದು ಇಲ್ಲ, ಇವೆರಡು ಇಲ್ಲಪ್ಪ ರೌಂಡ್ ಹಾಕಿರೋದು, ಅವ್ರದ್ದು ಇಲ್ಲ.
ಹಾಂ, ಯಾವುದು ಇಲ್ವಾ ಔಷಧಿ ಇಲ್ಲಿ? ಅಲ್ಲ, ಇವ್ರದ್ದು ಇಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹೇಳ್ದೆ ಬುಟ್ಟಾಕ್ಬೇಕದು.
ಪ್ರಶ್ನೆ ಮಾಡ್ತಾ ಇರೋದು ನಾನು. ಪ್ರಶ್ನೆ ಮಾಡೋ ಹಕ್ಕು ನನ್ಗಿದೆ, ಆಯ್ತಾ?
ನನಗೂ ಇದೆ, ನನಗೂ
ಇಲ್ಲ ನೋಡ್ರಿ, ಬರೀ ಅವರೇ ದೊಡ್ಡವ್ರೇ ನೋಡ್ಬಿಡಿ.
ವಾಪಸ್ ಇಲ್ಲ ಅಂತ ಕೊಟ್ಟಿರೋದು. BP ಮಾತ್ರೇನೂ ಇಲ್ಲ ಅಂತ ಕೊಟ್ಟಿರೋದು.
ಎಲ್ಲ ನೀವು ಆರಾಮಾಗಿದ್ದಾಗ ಹೊಂಟೋದ್ರೆ ಈಗೆಲ್ಲ ಗಲಾಟೆ ಮಾಡ್ತಾರೆ, ನೀವು ಆರಾಮಾಗಿದ್ದಾಗ ಹೊಂಟೋದ್ರೆ ಕೊಡ್ತಾರೆ ಸರ್.
ಮೇನ್ ಪೇಟ್ಸು ಬೇಕು ಅಂಕು इसके गोलियां रहना सो बीपी के बीपी केस नहीं है।
ಸರ್ ನೀವು ಸಪ್ಲೈ ಮಾಡಿಸಿ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ
ಎಲ್ರು ಬಡವರೇ ಬರೋದಿಲ್ಲಿ.
ಸರ್. ಒಬ್ರು ಕೇಳಿದಾಗಲೇ ಅದು ಪ್ರಾಬ್ಲಮ್ ಅರ್ಥ ಆಗೋದು.
ಹಾ,
ಅವರಲ್ಲಿ ಇಲ್ಲ ಅಂತಾರೆ, ಕಡಿಮೆ ಅವೈಲಬಿಲಿಟಿ ಇಲ್ಲ, ಸ್ಟಾಕ್ ಇರಲ್ತು, ಅದೆಲ್ಲರಿಗೂ ಅನುಕೂಲ ಆಗುತ್ತೆ.
ತಾವು ಸರ್ ಇಲ್ಲಿ?
ನಾನು ಇಲ್ಲಿ ಸೀನಿಯರ್ ಟೆಕ್ನಿಕಲ್ ಆಫೀಸರ್ ವರ್ಕ್ ಮಾಡ್ತೇನೆ. ನಾನು ಸರ್ಕಾರಕ್ಕೆ ಬರ್ದಿದ್ದೀವಿ, ಈ ಲೆಟರ್ ಮೇಡಮ್ ಬರೆದ್ರೆ ಸಪ್ಲೈ ಮಾಡಲಿಲ್ಲ. ತರಿಸ್ಲಿ ಬಿಡಿ ಸರ್, ಮಾಡಲಿ, ಎಲ್ಲರಿಗೂ ಅನುಕೂಲ ಆಗ್ತದೆ. ಒಂದು ನಾಲ್ಕು ಜನ ಕೇಳಿದಾಗಲೇ ಇದ್ರ ಇಲ್ಲಿ ಪ್ರಾಬ್ಲಮ್ ಗೊತ್ತಾಗುತ್ತೆ ಸರ್. ಇವ್ರೊಬ್ರಿಗೆ ಏನು ಕೇಳ್ತಲ್ಲ, ಎಲ್ಲರಿಗೂ ಅನುಕೂಲ ಆಗ್ತದೆ.
ನಾನೊಬ್ಬನ್ ಕೇಳ್ತಾ ಇಲ್ಲ ಸರ್, ನಾನು ಜನರಿಗೆ ಅನುಕೂಲ ಆಗ್ಲಿ ಅಷ್ಟೇ.
ಕೇಳ್ತಾರೆ ಇಲ್ಲಿ. ನಾನು ನೀವು ಕೇಳಿದ ತಪ್ಪು, ನೀವು ಕೇಳಿದ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸ್ವಾಮಿ. ನಾನು ಇವೆಲ್ಲ ಕೇಳಿ ಮಾಡಿ ಬಿಟ್ಬಿಟ್ಟಿದ್ದೀನಿ.
ಹಾ,
ನಿಮ್ಮಿಂದ ಒಬ್ಬ ಕೇಳಿದ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ
BP tablet ಮತ್ತೆ ವಿಟಮಿನ್ ಅಂದ್ರಲ್ಲ, ವಿಟಮಿನ್ ಈಗ 2 ದಿವಸದಿಂದ ಖಾಲಿ ಆಯ್ತು ನೋಡ್ರಿ.
ಹ್ಮ್. ಎಷ್ಟು ಜನಕ್ಕೆ ನೀವು ಮೆಡಿಸನ್ ಇಲ್ಲ ಅಂತ ಕಳ್ಸೋದು?
ನೋಡ್ರಿ, ಜನ ಇರೋದ್ ಕೊಡ್ತೀವಿ, ಇಲ್ಲದೆ ಇರೋದ್ ನಾವೇನು ಮಾಡಕ್ಕಾಗಲ್ಲ.
ನನ್ಗೆ ಇದು ಒಂದಾ ಇವ್ರದ್ದು?
BP tablet ಇಲ್ಲ, ಅದು ಲ್ಯಾಬೆಟ್ ಅದು. ಇಲ್ಲಿ ಸಿಗೋದೇ ಇಲ್ಲ ಇವೆರಡು ಔಷಧಿ, ಇಲ್ಲಿ ಸಿಗೋದೇ ಇಲ್ಲ.
ಹೌದು.
ಇಲ್ಲ ಐತಲ್ಲ ಸರ್, ಇದು ಸಿಕ್ಕಲ್ಲ ಇಲ್ಲಿ.
ಯಾವ್ದಮ್ಮ?
ಇಲ್ಲಿ
ಅವ್ರ ಕೊಂಚ ಮನಸ್ಸು ಅದು ಇಲ್ಲ
ರೌಂಡ್ ಹಾಕಿರೋದು ಇಲ್ಲ ಕಣಮ್ಮ, ಅದಕ್ಕೆ ಹಾಕಿರೋದು. ಇದು ಖಾಲಿ ಆಗಿದೆ, ಇದು ಬಂದಿಲ್ಲ, ಸ್ಟಾಕ್ ಇಲ್ಲ ಅದು.
ಸ್ವಾಮಿ.
ಸರ್. ಸರ್ಕಾರ ಕೊಡುತ್ತೆ, ಏನಕ್ಕೆ ಕೊಡಲ್ಲ?
ಸರ್ಕಾರ ಕೊಟ್ಟರೆ
ಸರ್ಕಾರ ಬಜೆಟ್ ಕೊಡಲ್ವಾ? ಮೆಡಿಸನ್ ಯಾವಾಗ ಬಂದ್ರೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ. ನನ್ ಮುಂದೆ 4 ಜನ ಹೋಗಿದ್ದಾರೆ ಸರ್ ಇವಾಗ.
ಬಿಟ್ಟು ಸಪ್ಲೈ ಮಾಡ್ಬೇಕು ಸರ್, ಸರ್ಕಾರದಿಂದ ಸಪ್ಲೈ ಮಾಡ್ಬೇಕು.
ಸಪ್ಲೈ ಇಲ್ಲ ಅಂತ ಹೇಳ್ತಾ ಇರೋದು ನೀವು ಓವರ್ ಆಲ್.
ಓವರಲ್
ಎಲ್ಲ ಔಷಧಿ ಸಿಗೋಂಗ್ ಮಾಡಿ ಸಾರ್ ಅಂತ ಹೇಳ್ಬೇಕು CM ಸಾಹೇಬ್ರಿಗೆ.
ಹೌದು ಹೌದು ಹೌದು.
ನಾನು
ಫೈಲ್
ಮೊನ್ನೆ ಹೇಗತ್ತವೋ ये भी नहीं है ಹೇಳೋ ಇಕ್ಲಾದ ಸರ್.
बीपी के नहीं। हाँ,
ಇದು ಯಾವುದು ಔಷಧಿ ಇಲ್ವಾ? ಇದಿಲ್ವಾ ನೋಡಿ ಇದು?
ಇವೆರಡು ಇಲ್ಲ ರೌಂಡ್ ಹಾಕಿರೋದು, ಇವೆರಡು ರೌಂಡ್ ಹಾಕಿರೋದು ಇಲ್ಲ, ಇವೆರಡು ಇಲ್ಲಪ್ಪ ರೌಂಡ್ ಹಾಕಿರೋದು, ಅವ್ರದ್ದು ಇಲ್ಲ.
ಹಾಂ, ಯಾವುದು ಇಲ್ವಾ ಔಷಧಿ ಇಲ್ಲಿ? ಅಲ್ಲ, ಇವ್ರದ್ದು ಇಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹೇಳ್ದೆ ಬುಟ್ಟಾಕ್ಬೇಕದು.
ಪ್ರಶ್ನೆ ಮಾಡ್ತಾ ಇರೋದು ನಾನು. ಪ್ರಶ್ನೆ ಮಾಡೋ ಹಕ್ಕು ನನ್ಗಿದೆ, ಆಯ್ತಾ?
ನನಗೂ ಇದೆ, ನನಗೂ
ಇಲ್ಲ ನೋಡ್ರಿ, ಬರೀ ಅವರೇ ದೊಡ್ಡವ್ರೇ ನೋಡ್ಬಿಡಿ.
ವಾಪಸ್ ಇಲ್ಲ ಅಂತ ಕೊಟ್ಟಿರೋದು. BP ಮಾತ್ರೇನೂ ಇಲ್ಲ ಅಂತ ಕೊಟ್ಟಿರೋದು.
ಎಲ್ಲ ನೀವು ಆರಾಮಾಗಿದ್ದಾಗ ಹೊಂಟೋದ್ರೆ ಈಗೆಲ್ಲ ಗಲಾಟೆ ಮಾಡ್ತಾರೆ, ನೀವು ಆರಾಮಾಗಿದ್ದಾಗ ಹೊಂಟೋದ್ರೆ ಕೊಡ್ತಾರೆ ಸರ್.
ಮೇನ್ ಪೇಟ್ಸು ಬೇಕು ಅಂಕು इसके गोलियां रहना सो बीपी के बीपी केस नहीं है।
ಸರ್ ನೀವು ಸಪ್ಲೈ ಮಾಡಿಸಿ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ
ಎಲ್ರು ಬಡವರೇ ಬರೋದಿಲ್ಲಿ.
ಸರ್. ಒಬ್ರು ಕೇಳಿದಾಗಲೇ ಅದು ಪ್ರಾಬ್ಲಮ್ ಅರ್ಥ ಆಗೋದು.
ಹಾ,
ಅವರಲ್ಲಿ ಇಲ್ಲ ಅಂತಾರೆ, ಕಡಿಮೆ ಅವೈಲಬಿಲಿಟಿ ಇಲ್ಲ, ಸ್ಟಾಕ್ ಇರಲ್ತು, ಅದೆಲ್ಲರಿಗೂ ಅನುಕೂಲ ಆಗುತ್ತೆ.
ತಾವು ಸರ್ ಇಲ್ಲಿ?
ನಾನು ಇಲ್ಲಿ ಸೀನಿಯರ್ ಟೆಕ್ನಿಕಲ್ ಆಫೀಸರ್ ವರ್ಕ್ ಮಾಡ್ತೇನೆ. ನಾನು ಸರ್ಕಾರಕ್ಕೆ ಬರ್ದಿದ್ದೀವಿ, ಈ ಲೆಟರ್ ಮೇಡಮ್ ಬರೆದ್ರೆ ಸಪ್ಲೈ ಮಾಡಲಿಲ್ಲ. ತರಿಸ್ಲಿ ಬಿಡಿ ಸರ್, ಮಾಡಲಿ, ಎಲ್ಲರಿಗೂ ಅನುಕೂಲ ಆಗ್ತದೆ.
ನಾಲ್ಕು ಜನ ಕೇಳಿದಾಗಲೇ ಇಲ್ಲಿ ಪ್ರಾಬ್ಲಮ್ ಗೊತ್ತಾಗುತ್ತೆ ಸರ್. ಯಾವ ಸ್ಟಾಕ್ ಬರುತ್ತೆ? ಇವ್ರೊಬ್ರಿಗೆ ಕೇಳ್ತಲ್ಲ, ಎಲ್ಲರಿಗೂ ಅನುಕೂಲ ಆಗ್ತದೆ.
ನಾನೊಬ್ಬನ ಕೇಳ್ತಾ ಇಲ್ಲ ಸರ್, ನಾನು ಜನರಿಗೆ ಅನುಕೂಲ ಆಗಲಿ ಅಷ್ಟೇ.
ಕೇಳ್ತಾರೆ ಇಲ್ಲಿ. ನಾನು ನೀವು ಕೇಳೋದು ತಪ್ಪು, ನೀವು ಕೇಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸ್ವಾಮಿ. ನಾನು ಇವೆಲ್ಲ ಕೇಳಿ ಮಾಡಿಬಿಟ್ಬಿಟ್ಟಿದ್ದೀನಿ. ನಿಮ್ಮಿಂದ ಒಬ್ಬ ಕೇಳಿದ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ.
ಹಾಂ.
BP tablet ಮತ್ತು ವಿಟಮಿನ್ ಅಂದ್ರಲ್ಲ, ವಿಟಮಿನ್ದು ಈಗ 2 ದಿವಸದಿಂದ ಖಾಲಿ ಆಯಿತು.
ಹ್ಞೂ ಹ್ಞೂ.